ಎಲ್ಲರಿಗೂ ನಮಸ್ಕಾರ. ಇವತ್ತು ಚಲುವನಾಯಕನಹಳ್ಳಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಾವು ಇವತ್ತಿದ್ದೀವಿ. ವಿಚಾರ ಏನಪ್ಪಾ ಅಂದ್ರೆ, ನಮ್ಮ ಭಾಸ್ಕರು, ವೆಂಕಟೇಶು, ದೇವರಾಜು ಮತ್ತೆ ಎಲ್ಲ ನಮ್ಮ ಸ್ನೇಹಿತರೆಲ್ಲರೂ ಕೂಡ, ಅಣ್ಣ ನಮ್ಮೂರಲ್ಲಿ ಸರ್ಕಾರಿ ಶಾಲೆ ಇದೆ, ಆದ್ರೆ ನಮ್ಮೂರಿನ ಮಕ್ಕಳು ಮುಳುಬಾಗಿಲು ನಗರಕ್ಕೆ ಹೋಗ್ತಿದ್ದಾರೆ ಅಂತ ಹೇಳಿದ್ರು. ಅಯ್ಯೋ, ಅದೇನು ಶಾಲೆ ಇದೆಯಲ್ವೋ, ಯಾಕಪ್ಪ ನಗರಕ್ಕೆ ಹೋಗ್ತಾರೆ ಅಂತ ಕೇಳಿದಾಗ, ಇಲ್ಲ ಅಣ್ಣ, ನಾವೆಲ್ಲರೂ ಕೂಡ ಗ್ರಾಮಸ್ಥರು ಮತ್ತೆ ಶಿಕ್ಷಕರೆಲ್ಲರೂ ಕೂಡ ಸಂಬಂಧಪಟ್ಟ ಅಧಿಕಾರಿಗೆ ಎಲ್ಲರೂ ಕೂಡ ಮನವಿ ಮಾಡಿದೀವಿ, ಆದ್ರೂ ಕೂಡ ಎಚ್ಚೆತ್ಕೊಳ್ತಾ ಇಲ್ಲ ಅಂತ ಹೇಳಿದ್ರು. ಸರಿ ಆಯ್ತು ಅಂತ ಹೇಳ್ಬಿಟ್ಟು ನಾನು ಬೇರೆ ಯಾವ್ದೋ ಒಂದು ಕಾರ್ಯಕ್ರಮ ಇದ್ದಾಗ ಇಲ್ಲಿ ಬಂದಾಗ ಶಾಲೆ ನೋಡೋಣ ಅಂತ ಹೇಳ್ಬಿಟ್ಟು ನಾನು ದೇವರಾಜ್ಗೆ, ಭಾಸ್ಕರ್ಗೆ, ಇವ್ರನ್ನ ಗ್ರಾಮಸ್ಥರಿಗೆಲ್ಲ ಫೋನ್ ಮಾಡಿದೆ. ಮತ್ತೆ ಎಲ್ಲ ಬಂದ್ರು. ನಾನ್ ನೋಡಿದ್ರೆ ನಿಜವಾಗ್ಲೂ ಕೂಡ ಭಯ ಆಗುತ್ತೆ, ಎಲ್ಲ ಬಿದ್ದು ಬಿದ್ದು ಹೋಗುತ್ತೆ ಅಂದ್ಬಿಟ್ಟು. ಸ್ಟ್ರೆಂತ್ 2020, 19, 23 ಆ ಕಡೆ ಎಲ್ಲ ಒಂದು 25-30 ಮಕ್ಳು ಇದ್ದಿದ್ದು. ಇವಾಗ ನೋಡಿದ್ರೆ 8-10 ಮಕ್ಕಳು, 8 ಜನಕ್ಕೆ ಬಂದ್ ನಿಂತಿದೆ. ಈ ಸತಿ ಒಂದನೇ ತರಗತಿಗೆ 3 ಜನ ಮಕ್ಕಳು ಜಾಯ್ನ್ ಆಗಿದ್ದಾರೆ. ಹಲವಾರು ಇನ್ನೂ ಒಂದು 5-6 ಮಕ್ಕಳು ಜಾಯ್ನ್ ಆಗ್ಬೇಕಾಗಿತ್ತು ಒಂದನೇ ತರಗತಿಗೆ. ಆ 5-6 ಮಕ್ಕಳು ಎಲ್ಲಿ ಜಾಯ್ನ್ ಆಗಿದ್ದಾರೆ ಅಂದ್ರೆ ನಗರಕ್ಕೆ ಹೋಗಿದ್ದಾರೆ, ನಗರ ಸರ್ಕಾರಿ ಆಸ್ಪತ್ರೆಗೆ ಹೋಗಿದ್ದಾರೆ, ಸರ್ಕಾರಿ ಶಾಲೆಗೆ ಹೋಗಿದ್ದಾರೆ. ಇದು ಎಂತ ಅನಾಹುತ ನೋಡಿ. ಊರಲ್ಲಿ ಚಲುವನಾಯಕನಲ್ಲಿ ಸರ್ಕಾರಿ ಶಾಲೆ ಇಟ್ಕೊಂಡು ಇಲ್ಲಿನ ಒಂದು ತಂದೆ ತಾಯಿಗಳು ಶಾಲೆಯಲ್ಲಿ ಕೂತಾಗ ಮಳೆ ಬಂದಾಗ ಎಲ್ಲನ ಬಿದ್ದಿದ್ದು ಹೋದ್ರೆ ಮಕ್ಕಳಿಗೆ ಏನಾದ್ರು ತೊಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಭಯಕ್ಕೆ ಮಕ್ಕಳನ್ನ ನಗರಕ್ಕೆ ಸೇರಿಸಿದ್ದಾರೆ. ಅವ್ರು ಇಲ್ಲೇ ಸೇರಿಸ್ತೀನಿ ಅಂತ ಆದ್ರೂ ಕೂಡ ಒಂದು ಅವರ ಒಂದು ಮನೆಯವರು ಒಪ್ತಾ ನಗರಕ್ಕೆ ಸೇರಿಸಿದ್ದಾರೆ. ಆದ್ರಿಂದ ನಾನು ಒಳಗಡೆ ನೋಡಿದಾಗ ಶೌಚಾಲಯ ಇಲ್ಲ. ಪಾಪ ಶಿಕ್ಷಕರಿದ್ದಾರೆ, ಅವ್ರು ಎಲ್ಲೋ ಗೊತ್ತಾಗುತ್ತೆ ಹೇಳಿ, ಬೇರೆ ಮನೆಗಳಿಗೆ ಹೋಗಕ್ಕಾಗ್ತದ? ಸರ್ಕಾರಿ ಶಾಲೆಯಲ್ಲಿ ಶೌಚಾಲಯ ಇದ್ರೆ ಮಕ್ಕಳು ಬಳಸ್ಕೊಂತಾರೆ, ಶಾಲೆಯ ಒಂದು ಶಿಕ್ಷಕರು ಕೂಡ ಶೌಚಾಲಯವನ್ನು ಬಳಸ್ಕೊಂತಾರೆ. ಶೌಚಾಲಯ ಇಲ್ಲ, ತುಂಬಾ ಹದಗೆಟ್ಟಿದೆ, ಯಾವಾಗ ಬಿದ್ದೋಗುತ್ತೋ ಗೊತ್ತಿಲ್ಲ. ಆದ್ರಿಂದ ನಾನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಈ ಒಂದು ಚಲುವನಾಯಕನಹಳ್ಳಿ ಕೋಡುಮಲೆ ಪಂಚಾಯತಿಗೆ ಬರ್ತದೆ, ಅಲ್ಲ, ಕೋಡುಮಲೆ ಪಂಚಾಯತಿಗೆ ಬರ್ತದೆ. ಪಂಚಾಯತಿ ಅಧ್ಯಕ್ಷರು ಮತ್ತೆ PDO ಮತ್ತೆ ನಮ್ಮ ಶಾಲೆಯ ತಾಲೂಕಿನ ಶಿಕ್ಷಣಾಧಿಕಾರಿಗಳಿರುವಂತಹ ರಾಮಚಂದ್ರಪ್ಪ ಸರ್ ಅವ್ರಿಗೆ ಮತ್ತೆ ದಂಡಾಧಿಕಾರಿಗಳಿಗೆ, ಜೊತೆಗೆ ನಮ್ಮ ಶಾಸಕರಿಗೆ, ಇವ್ರಿಗೆಲ್ರಿಗೂ ನಾನು ಮನವಿ ಮಾಡ್ಕೊಂತ ಇದ್ದೀನಿ. ನಮ್ಮ ಊರಲ್ಲಿ ನಮ್ಮ ಶಾಲೆಯನ್ನು ಉಳಿಸ್ಕೊಳ್ಳಕ್ಕೆ ನಾವು ಸದಾ ಗ್ರಾಮಸ್ಥರು ಸದಾ ಸಿದ್ಧರಾಗಿದ್ದಾರೆ. ಇದಕ್ಕೆ ಒಂದು ಸಂಬಂಧ ಬೇರೆ ಒಂದು ಜಾಗ ಜಿಲ್ಲಾಧಿಕಾರಿಗಳು ಜಾಗ ಒಂದು ಮಾಡಿಕೊಟ್ಟಿದ್ದಾರೆ ಅಲ್ವಾ, ಹೊಸದಾಗಿ ಮಾಡ್ಕೊಟ್ಟಿದ್ದಾರೆ. ಅದನ್ನ ಅಲ್ಲಿ ಇಲ್ಲಿನ ಶಾಲೆ ಅಲ್ಲಿನ ಪಕ್ಕದಲ್ಲಿ ಕಟ್ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಅದು ಒಂದು ಕಿವಿಯಲ್ಲಿ ಹೇಳಿ ಒಂದು ಕಿವಿಯಲ್ಲಿ ಬಿಡ್ತಾನೆ ಇದ್ದಾರೆ ನಮ್ಮ ತಾಲೂಕಿನ ಅಧಿಕಾರಿಗಳು. ನಾನು ದಯವಿಟ್ಟು ಆವಾಗಲೇ ನಮ್ಮ ರಾಮಚಂದ್ರಪ್ಪ ಸರ್ ಅವರಿಗೆ, BO ಸರ್ಗೆ ಫೋನ್ ಮಾಡಿದ್ದೆ. ಹುಸೇನ್ ಅವರು ಅದು ಆದಷ್ಟು ಕೂಡಲೇ ಹತ್ರದಲ್ಲೇ ಒಂದು ಸಭೆ ಇದೆ, ಆ ಸಭೆಯಲ್ಲಿ ತೀರ್ಮಾನ ಮಾಡಿಕೊಂಡು ನಾವು ಕೂಡಲೇ ಆ ಶಾಲೆಯನ್ನ ನಿರ್ಮಾಣ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ನಿಜವಾಗ್ಲೂ ಕೂಡ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಪ್ಪ ಅಂದ್ರೆ, ಚಲುವನಾಯಕನಹಳ್ಳಿ ಸರ್ಕಾರಿ ಶಾಲೆಯಲ್ಲಿ 3 ಮಕ್ಕಳು ಈ ಶಾಲೆಗೆ ಒಂದನೇ ತರಗತಿಗೆ ಜಾಯಿನ್ ಆಗಿದ್ದಾರೆ, ಪ್ರಾರಂಭಕ್ಕೆ ಜಾಯಿನ್ ಆಗಿದ್ದಾರೆ 1ನೇ ತರಗತಿಗೆ. ಈ ಮೂರು ಮಕ್ಕಳಿಗೂ ಕೂಡ ಪ್ರತಿ ಒಂದು ವರ್ಷನೂ ಕೂಡ ನಾವು ಆ ಮಕ್ಕಳ, ಯಾಕೆ ಅಂದ್ರೆ ಪ್ರತಿ ಒಂದು ವರ್ಷ ನಾವು 2,000 ರೂಪಾಯಿಗಳನ್ನ ವಿತರಣೆ ಮಾಡ್ತೀವಿ. ಒಂದು ಮಗುಗೆ 2,000 ರೂಪಾಯಿ ಅಂದ್ರೆ ಮೂರು ಮಕ್ಕಳು ಸೇರಿದ್ದಾರೆ. ಆ ಮೂರು ಮಕ್ಕಳು ಕೂಡ 1ನೇ ತರಗತಿಯಿಂದ 5ನೇ ತರಗತಿವರೆಗೂ ಕೂಡ ಈ ಶಾಲೆಯಲ್ಲಿ ಓದ್ಬೇಕು. ಮತ್ತೆ 6ನೇ ತರಗತಿಗೆ ಹೋದಾಗ 10,000 ರೂಪಾಯಿ ಆಗುತ್ತೆ. 10,000 ರೂಪಾಯಿಗಳನ್ನ ಅವರು ಬೇರೆ ಶಾಲೆಗೆ ಹೋದಾಗ ಅವರ ವಿದ್ಯಾಭ್ಯಾಸಕ್ಕೆ ಅದನ್ನ 10,000 ರೂಪಾಯಿಗೆ ಬಳಸ್ಕೋಬೇಕು ಅಂತ ನಿಟ್ಟಿನಲ್ಲಿ ನಾವು ಕರ್ನಾಟಕ ರಕ್ಷಣಾ ವೇದಿಕೆಯವರು ಎಲ್ಲರೂ ಕೂಡ ಇಲ್ಲೇ ಚಲುವನಾಯಕನಹಳ್ಳಿ ಆಗಿರ್ಬೋದು, ಕೀಳಗಣಿ ಆಗಿರ್ಬೋದು, ಬೆಳಗಾನಹಳ್ಳಿ ಆಗಿರ್ಬೋದು, ಮತ್ತೆ ವಜ್ಜನಾಗನಹಳ್ಳಿ, ಈ ಒಂದು 4-5 ಗ್ರಾಮಗಳಿಗೆ ನಾವು ಈ ಶಾಲೆಗಳನ್ನ ಉಳಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಹೆಜ್ಜೆ ಕರ್ನಾಟಕ ರಕ್ಷಣಾ ವೇದಿಕೆ ಮುಂದೆ ಇಟ್ಟಿದೆ. ಇದನ್ನ ನಾವೆಲ್ಲ ರಕ್ಷಣಾ ವೇದಿಕೆ ಎಲ್ಲರೂ ಕೂಡ 2,000 ರೂಪಾಯಿ ಮತ್ತೆ ಆ ಶಾಲೆಯಲ್ಲಿ ಎಷ್ಟು ವಿದ್ಯಾರ್ಥಿಗಳಿರ್ತಾರೆ ಎಲ್ರಿಗೂ ಕೂಡ ಪುಸ್ತಕಗಳನ್ನ ಕೊಡ್ತಾ ಇದೀವಿ. ಆದ್ರಿಂದ ನಾವು ನಮ್ಮ ಮನಸ್ಸಲ್ಲಿರೋದೊಂದೇ, ನಮ್ಮ ಊರಿನಲ್ಲಿ ನಮ್ಮ ಸರ್ಕಾರಿ ಶಾಲೆ ನಾವು ಉಳಿಸ್ಕೋಬೇಕು. ಈ ಊರಿನಲ್ಲಿ ಈ ಶಾಲೆಯಲ್ಲಿ ಓದಿರುವಂತಹ ಅನೇಕ ವಿದ್ಯಾರ್ಥಿಗಳು ವಿದ್ಯಾವಂತರಾಗಿದ್ದಾರೆ, ಡಾಕ್ಟರ್ಸ್ ಆಗಿದ್ದಾರೆ, ಚಲುವನಾಯಕನಹಳ್ಳಿಯವರು ಇಂಜಿನಿಯರ್ಗಳಾಗಿದ್ದಾರೆ, ಎಲ್ಲರೂ ಚೆನ್ನಾಗಿ ಒಂದು ಹಂತದಲ್ಲಿದ್ದಾರೆ. ಆದ್ರಿಂದ ಅವರು ಕೂಡ ನಾನು ಫೋನ್ ಮಾಡಿದ್ದು, ಬೆಂಗಳೂರಲ್ಲಿ ಇದ್ದಾರೆ, ಮೈಸೂರಲ್ಲಿ ಇದ್ದಾರೆ, ಅವರು ಕೂಡ ಅಣ್ಣ ನೀನು ಮುಂದೆ ಹೋದ್ರೆ ನಾವು ನಿಮ್ ಹಿಂದೆ ನಿಂತ್ಕೊಂಡು ನಮ್ಮ ಶಾಲೆನ ಉಳಿಸ್ಕೋಬೇಕು, ನಮ್ಮ ಶಾಲೆನ ನಮ್ಮ ಊರಿನಲ್ಲಿ ಶಾಲೆ ಉಳಿಸ್ಕೊಳ್ಳೋಕೆ ನಾವ್ ಏನ್ ಬೇಕಾದ್ರೂ ಪ್ರಯತ್ನ ನಮ್ಮ ಕೈಲಾದಷ್ಟು ಮಟ್ಟಿಗೆ ನಾವು ಬಂದು ನಿಂತ್ಕೊಂಡು ನಮ್ಮ ಶಾಲೆ ಉಳಿಸ್ಕೋಬೇಕು ಅಂತ. ಆದ್ರಿಂದ ಸರ್ಕಾರಿ ಶಾಲೆ ಉಳಿಸ್ಕೊಳ್ಳೋಕೆ ಗ್ರಾಮಸ್ಥ ರೆಡಿ ಇದ್ದಾಗ ಅಧಿಕಾರಿಗಳು ಹಿಂದೇಟಾಗ್ತಿದ್ದಾರೆ. ಅದಕ್ಕೆ ನಾನು ಒಂದೇ ಹೇಳೋದು, ನಮ್ಗೆ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಚಲುವನಾಯಕನಹಳ್ಳಿಗೆ ಸರ್ಕಾರಿ ಶಾಲೆಗೆ ಭೇಟಿ ಕೊಟ್ಟು ವ್ಯವಸ್ಥೆ ಏನಾಗಿದೆ, ಏನು ಮಾಡ್ಬೇಕು ಅಂತ ಕೂಡಲೇ ಗ್ರಾಮಸ್ಥರ ಜೊತೆಗೆ ಸಹಕಾರ ತಗೊಂಡು, SDMC ಅಧ್ಯಕ್ಷರ ಸಹಕಾರ ತಗೊಂಡು, ಮತ್ತೆ ನಾವು ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ಸದಾ ನಿಮ್ ಬೆಂಬಲವಾಗಿ ನಿಂತ್ಕೊಂತೀವಿ. ಏನಕ್ಕಪ್ಪ ಅಂದ್ರೆ ಊರುಗಳಲ್ಲಿ ಸರ್ಕಾರಿ ಶಾಲೆಗಳನ್ನ ಉಳಿಸೋಲಿಕ್ಕೆ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಸದಾ ನಿಲ್ತದೆ. ಯಾಕೆ ಅಂದ್ರೆ ಇವತ್ತಿನ ಪರಿಸ್ಥಿತಿಲಿ ವಿದ್ಯಾವಂತರು ಮುಂದೆ ಬರಬೇಕು, ವಿದ್ಯಾವಂತರು ಒಂದು ಶಿಕ್ಷಣದಲ್ಲಿ ಮುಂದಾಳತ್ವ ತಗೋಬೇಕು. ಇವಾಗ ಈ ಊರಿನಲ್ಲಿ ಇಂತಹ ಒಂದು ಬಿಲ್ಡಿಂಗ್ ಇದ್ದು ಸೋರ್ತದೆ ಎಲ್ಲ ನೋಡಿ, ಆ ಮೋಲ್ಡ್ ಹಾಕಿರೋ ಕಂಬಿಗಳೆಲ್ಲ ಆಚೆ ಬಂದ್ಬಿಟ್ಟಿದೆ. ಈ ಶಿಕ್ಷಕರಿಗೆ ಭಯ ಪಾಪ ಇಲ್ಲಿ ಕೂತ್ಕೊಳ್ಳೋ ಪಾಠ ಮಾಡಕ್ಕೆ, ಆಚೆ ಬಂದು ಕೂತ್ಕೊಂಡು ಪಾಠ ಮಾಡ್ತೀನಿ. ನಾ ಬಂದಾಗ ನೋಡಿದೆ ಆಚೆ ಕೂತ್ಕೊ, ಏನ್ ಮೇಡಮ್ ಆಚೆ ಕೂತಿದ್ರಿ ಅಂತ, ಸರ್ ಯಾವಾಗ ಬಿದ್ದೋಗುತ್ತೆ ಭಯ ಆಗುತ್ತೆ ಅಂದ್ಬಿಟ್ಟು. ಇಂತಹ ಒಂದು ಶಿಕ್ಷಕರು ನಮ್ಮ ಈ ಊರಿಗೆ ಬಂದು ಮಕ್ಕಳಿಗೆ ಪಾಠ ಹೇಳ್ಕೊಡ್ತಾ ಇರೋದು ನಮ್ಮ ಅದೃಷ್ಟ. ಅವರೇ ಒಂದು ಭಯ ಪಟ್ಟು ಮಕ್ಕಳು ಯಾಕೆ ಭಯ ಪಡಲ್ಲ, ಮತ್ತೆ ಅವ್ರ ತಂದೆ ತಾಯಿಗಳು ಭಯ ಪಟ್ಟು ಬೇರೆ ನಗರಕ್ಕೆ ಕಳ್ಸಿದ್ದಾರೆ. ಆದ್ರಿಂದ ನಾನು ಹೇಳೋದೊಂದೇ, ಕೂಡಲೇ ನಮ್ಗೆ ಚಲುವನಾಯಕನಹಳ್ಳಿ ಗ್ರಾಮದಲ್ಲಿ ನಮ್ಮ ಶಾಲೆ ಜಾಗವನ್ನು ಕೊಟ್ಟಿದ್ದೀವಿ, ಕಟ್ಟಡವನ್ನು ಕಟ್ಟಿ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಮತ್ತೆ PDO ಮತ್ತೆ ನಮ್ಮ ತಾಲೂಕಿನ ದಂಡಾಧಿಕಾರಿಗಳು ಮತ್ತೆ BO ಆಗಿರೋ ರಾಮಚಂದ್ರಪ್ಪರವರು ಮತ್ತೆ ನಮ್ಮ ಜನಪ್ರಿಯ ಶಾಸಕರಾಗಿರುವಂತಹ ಸಮೃದ್ಧಿ ಮಂಜುನಾಥ್ ಅವರು, ಸಮೃದ್ಧಿ ಮಂಜುನಾಥ್ ಅವರು ಅವಾಗ ಅವಾಗ ಹೇಳ್ತಾ ಇರ್ತಾರೆ, ನಮ್ಮ ಶಾಸಕರು ಸರ್ಕಾರಿ ಶಾಲೆ ಒಳ್ಳೆ ಉಳಿಸ್ಲಿಕ್ಕೆ ನಾನು ಸದಾ ಬೆನ್ನೆಲುಬಾಗಿ ನಿಂತ್ಕೊಂತೀನಿ ಅಂತ ಹೇಳ್ಬಿಟ್ಟು ಅಂತ ಶಾಸಕರು ಸಿಕ್ಕಿದ್ದಾರೆ. ಅವ್ರನ್ನ ನಾವ್ ಯಾವತ್ತು ಬಳಸ್ಕೊಂಡು ನಮ್ಮ ಸರ್ಕಾರಿ ಶಾಲೆಗಳನ್ನ, ನಮ್ಮೂರಲ್ಲಿ ಏನ್ ಸಮಸ್ಯೆ ಇದೆ ಅವರ ಗಮನಕ್ಕೆ ತಂದು ಈ ಕೆಲಸಗಳನ್ನ ಮಾಡಿಕೊಟ್ರೆ ತುಂಬಾ ಚೆನ್ನಾಗಿರ್ತವೆ ಅಂತ ಹೇಳ್ತಾ, ಇವತ್ತು ನಾನು ಆವಾಗಲೇ ಹೇಳಿದೀನಿ, ಈ ಮೂರ್ ಮಕ್ಕಳಿಗೆ ಈ 5 ವರ್ಷ ಇಲ್ಲೇ ಓದ್ಬೇಕು ಮಕ್ಕಳು, 2,500 ರೂಪಾಯಿಗಳನ್ನ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಕೊಟ್ಟು ಮತ್ತೆ ಎಲ್ಲಾ ಮಕ್ಕಳಿಗೆ ಕೂಡ ಪುಸ್ತಕಗಳನ್ನ ವಿತರಣೆ ಮಾಡ್ತೀವಿ ಕೂಡಲೇ ಅತಿ ಹತ್ತಿರದಲ್ಲೇ. ಆದ್ರಿಂದ ನಾನು ಮತ್ತೊಮ್ಮೆ ಮನವಿ ಮಾಡ್ಕೊಂತ ಇದೀನಿ, ಗ್ರಾಮಸ್ಥರು ಶಾಲೆಗಳನ್ನ ಉಳಿಸ್ಕೊಳ್ಳೋಕೆ ಸದಾ ಸಿದ್ಧರಿದ್ದೀರಿ. ಅಧಿಕಾರಿಗಳು ಹಿಂದೆ ಆಗ್ತಾ ಇರೋದ್ರಿಂದ ಅಧಿಕಾರಿಗಳನ್ನ ಮನವಿ ಮಾಡ್ಕೊಂತ ಇದ್ದೀನಿ, ಮನವಿ ಮಾಡ್ಕೊಂತ ಇದ್ದೀನಿ, ಪದೇ ಪದೇ ಹೇಳ್ತಾ ಇದೀನಿ, ಮನವಿ ಮಾಡ್ಕೊಂತ ಇದ್ದೀನಿ. ಆದಷ್ಟು ಕೂಡಲೇ ಈ ಸರ್ಕಾರಿ ಜಾಗದಲ್ಲಿ ಕಟ್ಟಡವನ್ನ ನಿರ್ಮಾಣ ಮಾಡ್ಕೊಡ್ಬೇಕಂತ ತಮ್ಮಲ್ಲಿ ಕಳ್ಕಳಿಯ ಮನವಿ ಮಾಡ್ಕೊಂತ, ಇವತ್ತು ನಮ್ಮ ನಂಗ್ಲಿ ಘಟಕದ ಅಧ್ಯಕ್ಷ ಆಗಿದ್ದ ಫಹಾದ್ರವರು, ಅಣ್ಣ ಹೆಸರು ನಾಗರಾಜಣ್ಣ, ದೇವರಾಜು, ಭಾಸ್ಕರು, ನಮ್ಮ ವೆಂಕಟೇಶು, ಇವೆಲ್ಲ ಸಹಕಾರದಿಂದ ನಾವಿವತ್ತು ಬಂದು ಈ ಮಾಧ್ಯಮದ ಮುಖಾಂತರ ಹೇಳಿ ಹೇಳಿ ಸಾಕಾಗಿದೆ, ಎಷ್ಟು ಅಂತ ಹೇಳಿ ಹೇಳಿ. ನಮ್ಮ ದೇವರಾಜ ಹೇಳ್ತಾನ, ಅಣ್ಣ ನಮ್ಮೂರವರೆಲ್ಲ ನಾಲ್ಕೈದು ಜನ ಹೋಗ್ಬಿಟ್ಟು ಹೇಳಿ ಹತ್ತಾದ್ರೆ ಇದನ್ನ 10 ಸಲ ಹೇಳಿದೀವಿ, ಅಲ್ಲಿ ಆಫೀಸ್ ಹೋಗಿ ಮುಳಬಾಗಿಲು ನಗರದಂತ ಬಿ ಆಫೀಸ್ಗೆ ಹೋಗಿ ಹೇಳಿದ್ವಿ, ಯಾವ್ದು ಪ್ರಯೋಜನ ಇಲ್ಲ ಅಂತ ಹೇಳ್ಬಿಡ್ತಾರೆ. ಮತ್ತೆ ಆವಾಗ್ಲೇ ನಮ್ಗೆ ಇವರು CRP ಆಗಿರೋದು ರಾಜ್ಕುಮಾರ್ ಸರ್ಗೂ ಮನವಿ ಮಾಡ್ಕೊಂತೀನಿ. ತಾವು CRP ಆಗಿ ಒಂದು ಶಾಲೆಗಳಿಗೆ ಒಂದು ಅಧಿಕಾರಿ ಆಗಿದ್ದೀರಾ, ಆ ಒಂದು ಪಂಚಾಯತಿಗೆ ತಾವು ಕೂಡ ಗಮನಕ್ಕೆ ತಂದು ಕೂಡಲೇ ಮಾಡ್ಕೊಡ್ಬೇಕು ಅಂತ ತಮ್ಮಲ್ಲಿ ನಾನು ರಾಜ್ಕುಮಾರ್ ಸರ್ ಮನವಿ ಮಾಡ್ಕೊಂತ ಇದ್ದೀನಿ. ನಾವು ನಮ್ಮ ಸರ್ಕಾರಿ ಶಾಲೆ ನಮ್ಮ ಜವಾಬ್ದಾರಿ, ನಮ್ಮ ಚಲುವನಾಯಕನಹಳ್ಳಿ ನಮ್ಮ ಊರು, ನಮ್ಮ ಉಳಿಸ್ಕೋಬೇಕು, ಬೆಳೆಸ್ಕೋಬೇಕು, ವಿದ್ಯಾವಂತರು ಮುಂದಿನ ಸ್ಥಳಕ್ಕೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಈ ಒಂದು ಅವಕ್ಕೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ವಿಶೇಷವಾಗಿ ನಮ್ಮ ಚಲುವನಾಯಕನಹಳ್ಳಿ ಯುವಕರಿಗೆ ಮತ್ತೆ ಗ್ರಾಮಸ್ಥರಿಗೆ, ಹಿರಿಯರಿಗೆ, ಕಿರಿಯರಿಗೆ, ನನ್ನ ಅಕ್ಕ ತಂಗಿಯರಿಗೆ ಎಲ್ರಿಗೂ ಕೂಡ ವಂದಿಸುತ್ತಾ ಈ ಶಾಲೆಯನ್ನ ಕೂಡಲೇ ನಮ್ಮ ಹೊಸ ಕಟ್ಟಡವನ್ನ ನಿರ್ಮಾಣ ಕೊಡ್ಬೇಕಂತ ತಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡ್ತಾ ಇದ್ದೀನಿ. ನಮಸ್ಕಾರ.